Agni, forever on fire.
ಬಿತ್ತನೆ ಬೀಜವನ್ನ ದುಪ್ಪಟ್ಟು ದರದಲ್ಲಿ ಮಾರಾಟ ಮಾಡಲಾಗ್ತಿದೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ಎಂಆರ್ಪಿ ದರಕ್ಕಿಂತ ಕೂಡ ಅಧಿಕ ದರದಲ್ಲಿ ರೈತರಿಗೆ ಮಾರಾಟ ಮಾಡ್ತಿದ್ದಾರೆ. ಎಂಆರ್ಪಿ ಅಂತ ಅಂದ್ರೇನೆ ಅಲ್ಲಿ ಏನ್ ರೇಟ್ ಇದೆಯೋ ಅದೇ ರೇಟ್ಗೆ ಕೊಡಬೇಕು. ಆದ್ರೆ ಅಲ್ಲಿರುವಂತ ರೇಟ್ಗಿಂತ ಹೆಚ್ಚಿಗೆ ರೇಟ್ಗೆ ಮಾರಾಟವನ್ನ ಮಾಡ್ತಿದ್ದಾರಂತೆ. ಬಳ್ಳಾರಿಯ ಸಿರುಗುಪ್ಪ ತಾಲೂಕಿನ ರೈತರಿಗೆ ಮಹಾ ಮೋಸ ನಡೀತಾ ಇದೆ. ಬಳ್ಳಾರಿಯಲ್ಲಿ ಈ ರೀತಿ ಗಂಭೀರ ಆರೋಪಗಳು ಕೇಳಿ ಬರ್ತಾ ಇರೋದು ಇದೇನು ಹೊಸ್ತಲ್ಲ. ಇದಕ್ಕೂ ಮುಂಚೆ ಕೂಡ ಮೊದಲಿಂದ ಬಿತ್ತನೆ ಬೀಜ, ರಸಗೊಬ್ಬರಕ್ಕೆ ಸಂಬಂಧಪಟ್ಟಂತೆ ರೈತರಿಗೆ ದೋಖ ಆಗ್ತಿರೋದ್ರ ಬಗ್ಗೆ ಅನೇಕ ಸುದ್ದಿಗಳು ಬಂದಿದ್ವು. ಈಗಲೂ ಕೂಡ ಬಳ್ಳಾರಿಯಲ್ಲಿ ಜೋಳದ ಬೀಜ ಖರೀದಿಗೆ ಹೋದಂತ ರೈತರಿಗೆ ಶಾಕ್ ಎದುರಾಗಿದೆ. ಒಂದು ಸಾವಿರದ ನೂರು ರೂಪಾಯಿ ದರ ಇದ್ದಂತ ಬಿತ್ತನೆ ಬೀಜಕ್ಕೆ ಒಂದ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಕೇಳಿದಾರಂತೆ. ಅಲ್ಲಿಗೆ ಆರ್ನೂರು ರೂಪಾಯಿ ಹೆಚ್ಚಿಗೆ ಕೇಳಿದ್ದಾರೆ, ಆರ್ನೂರ ಐವತ್ತು ರೂಪಾಯಿ. ಅಗ್ರೋ ಟ್ರೇಡರ್ಸ್ ಅವರ ಹಗಲು ದರೋಡೆಗೆ ಈಗ ರೈತರು ಆಕ್ರೋಶವನ್ನ ಹೊರ ಹಾಕಿದ್ದಾರೆ. ಅಲ್ಲಿ ಇರುವಂತಹ ದರಕ್ಕಿಂತ ಹೆಚ್ಚಿಗೆ ಕೇಳಿರೋದ್ರಿಂದ ರೈತರಿಗೆ ಶಾಕ್ ಆಗಿದೆ. ಸಿರುಗುಪ್ಪದ ಮಹಾಂತೇಶ್ವರ ಆಗ್ರೋ ಟ್ರೇಡರ್ಸ್ನಲ್ಲಿ ರೈತರಿಗೆ ಈ ರೀತಿ ಅನ್ಯಾಯ ಆಗಿದೆ. ಕೃಷಿ ಅಧಿಕಾರಿಗಳು ಹೇಳಿದ್ರು ಕೂಡ ಪ್ರಯೋಜನ ಇಲ್ಲ ಅಂತ ರೈತರು ಅಳಲನ್ನ ತೋಡ್ಕೊಂಡಿದ್ದಾರೆ. ಕೃಷಿ ಅಧಿಕಾರಿಗಳ ಬಳಿ ನಾವು ಇದ್ರ ಬಗ್ಗೆ ಹೇಳಿದ್ರು ದೂರು ಕೊಟ್ಟರು ಕೂಡ ಯಾವುದೇ ರೀತಿ ಪ್ರಯೋಜನ ಆಗ್ತಿಲ್ಲ. ಇದೇ ರೀತಿ ಹಗಲು ದರೋಡೆ ಮಾಡ್ತಾ ಇದ್ದಾರೆ ಆಗ್ರೋ ಟ್ರೇಡರ್ಸ್ನವರು ಅಂತ ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ತಮ್ಮ ಆಕ್ರೋಶವನ್ನು ಕೂಡ ಹೊರ ಹಾಕಿದ್ದಾರೆ. ಆ ಸೀಡ್ಸ್ ಅನ್ನ ಹಿಡ್ಕೊಂಡು ಅಲ್ಲಿ ಆಕ್ರೋಶವನ್ನ ಹೊರ ಹಾಕಿದ್ದಾರೆ. ಇಲ್ಲಿರುವಂತ ಬೆಲೆ ಏನು, ನೀವು ಕೇಳ್ತಿರುವಂತ ರೇಟ್ ಏನು ಅಂತ
ಬಿಲ್ ತಗೋರಿ. ಸಮಸ್ಯೆ ಇದ್ರೆ ನಮ್ಗೆ ನಮ್ಮ ಗಮನಕ್ಕೆ ತಂದ್ರೆ
ಹಾಕ್ಯಾರ ಇವಾಗ ಹದಿನೇಳು ರೇಟ್ ಕೊಟ್ಟಾರ.
ಒಂದು ನಿಮಿಷ ಒಂದು ನಿಮಿಷ.
ಒಂದು ನಿಮಿಷ ಪಕ್ಕ ಸಾರಿ ತೋರ್ಸೋಣ, ಸಾರಿ ತೋರ್ಸ.
ಈಗ ಇವ್ರ ಮೇಲೆ ನೀವು ಯಾವ ಸೂಕ್ತವಾದ ಕ್ರಮ ತಗೊಂತೀರಿ?
ಅದನ್ನೇ ಸರ್, ಅವ್ರು ಹೆಂಗ್ ಮಾಡ್ರಿ ಗೊತ್ತಾ? ಹೇಳ್ತೀನಿ ನಾನು ನಾನು ಹೇಳ್ತೀನಿ.
ಈಗ ಒಂದ್ ನಿಮಿಷ ಇದು ಹಚ್ಚಿ ನಮ್ಮ ಕೈ ಕೊಡಿ ಬರ್ದು.
ಎರಡೆರಡೆ ಪ್ಯಾಕೆಟ್ ಬರಲ್ಲ.
ರೇಟ್ ಎಷ್ಟಿದೆ ಸರ್? ಎಮ್ ಆರ್ ಪಿ ಹದಿಮೂರು ರೂಪಾಯಿ. ಈ ಥರ ಬಿಲ್ ಇಲ್ಲ ಸರ್, ಅದು ಇವ್ರು ಹಾಕಿದ ಬಿಲ್ ಇಲ್ಲ.
ಹತ್ತು ನಿಮಿಷ ಲೇಟ್ ಆಗಲಿ ಕೊಡೋತನ ಸಹಕಾರ.
ತಗೊಂಡಿರ್ತಕ್ಕಂಥದ್ದು ಯಾವ್ದು ಬೀಜ? ಬೀಜ ಯಾವುದು ಬೀಜ ಇದೆ ಇಲ್ಲಿ?
ಸರ್, ಜೀರೋ ಒನ್ ಬೀಜ ತಗೊಂಡು ಹೋಗಿ ಬಂದಿವಿ, ಜೋಳದ ಬೀಜ.
ಹಾ,
ಅವ್ರು ಏನಂತ ಹೇಳ್ತಿದಾರ, ಬೆಳಿಗ್ಗೆಲಿಂದ ಒಂದು ಪ್ಯಾಕೆಟ್ ಜೀರೋ ಒಂದು ಕೊಟ್ರೆ ಜೀರೋ ಸಿಕ್ಸ್ ಒಂದು ಕೊಡ್ತೀವಿ ಅಂತ ಹೇಳ್ತಾ ಇದಾರೆ ರೈತರಿಗೆ.
ನಮಗೆ ಜೀರೋ ಒಂದೇ ಬೇಕಂತ ಕೇಳು.
ಹಾಂ, ನಮಗೆ ಬೇಕಾಗಿರೋದು ಜೀರೋ ಒಂದೇ, ಜೀರೋ ಸಿಕ್ಸ್ ಬೇಕಾಗಿಲ್ಲ ನಮಗೆ. ಕ್ವಿಂಟಲ್ ಆಗಿರೋದು ಒಂಬೈನೂರ ಐವತ್ತು ರೂಪಾಯಿ ರೇಟ್ ಇರೋದು. ಇಲ್ಲಿ ಇವರು ಮಾರ್ತಾ ಇರೋದು ಬ್ಲಾಕ್ ಮಾರೋದು ಹದಿನೇಳುನೂರು, ಮಾಮೂಲ ಬಿಲ್ ಇರೋದು ಹದಿಮೂರು ನೂರು.
ಬಿಲ್ ಇರೋದು ಹದಿಮೂರು ನೂರು.
ಈ ಥರ ಮೋಸ ಮಾಡಕತ್ತಾರ ರೈತರಿಗೆ.
ಅಧಿಕೃತ.
ಇಲ್ಲ, ಹದಿನೇಳು ರೂಪಾಯಿ ಬ್ಲಾಕ್ ಕೊಡ್ತಿದಾರ, ಚೀಟಿ ಹಾಕಿ ಕೊಡೋದು ಹದಿಮೂರು.
ಓಹೋ.
ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಬಳ್ಳಾರಿ ಪ್ರತಿನಿಧಿ ಅರುಣ್. ಅರುಣ್, ಈಗಾಗಲೇ ಬಳ್ಳಾರಿಯಲ್ಲಿ ಈ ಬಿತ್ತನೆ ಬೀಜಕ್ಕೆ ಸಂಬಂಧಪಟ್ಟಂತೆ, ರಾಸ ರಸಾಯನ ಗೊಬ್ಬರಕ್ಕೆ ಸಂಬಂಧಪಟ್ಟಂತೆ ಅನೇಕ ಆರೋಪಗಳು ಕೇಳಿ ಬರ್ತಾ ಇದ್ವು. ಆದ್ರೀಗ ಆಗ್ರೋ ಟ್ರೇಡರ್ಸ್ನವರೇ ಎಂ ಆರ್ ಪಿ ರೇಟ್ಗಿಂತ ಜಾಸ್ತಿ ಬೆಲೆಯನ್ನ ಕೇಳ್ತಿದ್ದಾರೆ ಅಂತ ರೈತರ ಆಕ್ರೋಶ. ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಡೀಟೇಲ್ಸ್ ಇದೆ? ಕೃಷಿ ಅಧಿಕಾರಿಗಳು ಕ್ರಮ ವಹಿಸ್ತಾ ಇಲ್ವಾ, ಏನ್ ಕತೆ?
ಜೇಂಟ್ ಮಾಡಕ್ ಹೋದ್ರೆ ಜೇಂಟ್ ತಾಂಬದಲ್ಲ ಅವು.
ಕರೆ ಕಟ್ಟಾಗಿದೆ, ಮತ್ತೆ ಸಂಪರ್ಕ ಮಾಡೋ ಪ್ರಯತ್ನ ಮಾಡೋಣ.
ಜೀರೋ ಒಂದೇನೆ ಕೊಡ್ಬೇಕು ಅವರು.
ಸದ್ಯಕ್ಕೆ ಬಳ್ಳಾರಿಯಲ್ಲಿ ಇಂತಹ ಪ್ರಕರಣಗಳು ಪದೇ ಪದೇ ಬೆಳಕಿಗೆ ಬರ್ತಾ ಇದ್ದಾವೆ. ರೈತರಿಗೆ ಈ ರೀತಿ ಮೋಸ ಮಾಡ್ತಿರುವಂತ, ದೋಖ ಮಾಡ್ತಿರುವಂತ ಪ್ರಕರಣಗಳು, ರಸಗೊಬ್ಬರ ಇರ್ಬೋದು, ಅದೇ ರೀತಿಯಾಗಿ ಬಿತ್ತನೆ ಬೀಜಕ್ಕೆ ಸಂಬಂಧಪಟ್ಟಂತೆ ಕೂಡ ಅನೇಕ ಬಾರಿ ಕಳಪೆ ಬೀಜಗಳು ಕೂಡ ಇಲ್ಲಿ ಚಾಲ್ತಿಯಲ್ಲಿದ್ವು.
ತಗೊಂಡಿರ್ತಕ್ಕಂಥದ್ದು ಯಾವ್ದು ಬೀಜ? ಬೀಜ ಯಾವುದು? ಬೀಜ ಬೀಜ ಯಾವುದು? ಹೈಟೆಕ್ ಬೀಜ ಜೋಳನ?
ಈಗ ಆ ಬೀಜಗಳ ಬೆಲೆ ಕೂಡ, ಅಂದ್ರೆ ಜೋಳದ ಬೀಜ ಇರ್ಬೋದು, ಈ ಭತ್ತವನ್ನ ತೆಗೆದುಕೊಳ್ಳುವಂತ ಸಂದರ್ಭದಲ್ಲಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಬೆಲೆ ಏರಿಕೆಯಲ್ಲಿ, ಅಂದ್ರೆ ಅಲ್ಲಿರುವಂತ ಎಂ ಆರ್ ಪಿ ರೇಟ್ಗೆ ಸಂಬಂಧಪಟ್ಟಂತೆ ಅಲ್ಲ, ಎಂ ಆರ್ ಪಿ ರೇಟ್ಗಿಂತನೂ ಹೆಚ್ಚಿಗೆ ಬೆಲೆಯಲ್ಲಿ ರೈತರಿಗೆ ಮಾರಾಟ ಮಾಡ್ತಿದ್ದಾರೆ ಅಂತ.
ಅದು ಹೇಳ್ರಿ. ಬೀಜ ಬೀಜ ಅಂದ್ರೆ
ಹೀಗಾಗಿ ರೈತರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ತಗೊಂಡಿರ್ತಕ್ಕಂಥದ್ದು ಯಾವ್ದು ಬೀಜ? ಬೀಜ ಯಾವುದು? ಬೀಜ ಬೀಜ ಯಾವು?
ಜೀರೋ ಒನ್ ತಗೊಂಬೇಕಣ.
ಹೈಟೆಕ್ ಬೀಜ ಜೋಳನ? ಅದು ಹೇಳ್ರಿ.